ಮೊದಲನೆಯ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ದೇವಾಲಯ ಯಾವುದು? ಆಪ್ಷನ್ ಎ ಅನ್ನಪೂರ್ಣೇಶ್ವರಿ ದೇವಾಲಯ, ಆಪ್ಷನ್ ಬಿ ಮಂಜುನಾಥೇಶ್ವರ ದೇವಾಲಯ, ಆಪ್ಷನ್ ಸಿ ಶ್ರೀಕಂಠೇಶ್ವರ ದೇವಾಲಯ, ಆಪ್ಷನ್ ಡಿ ಮುರುಡೇಶ್ವರ ದೇವಾಲಯ. ಸರಿಯಾದ ಉತ್ತರ ಆಪ್ಷನ್ ಸಿ ಶ್ರೀಕಂಠೇಶ್ವರ ದೇವಾಲಯ. ಎರಡನೆಯ ಪ್ರಶ್ನೆ, ಕುರುಡ ಎಂಬ ಪದ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಭಾವನಾಮ, ಆಪ್ಷನ್ ಬಿ ಅಂಕಿತನಾಮ, ಆಪ್ಷನ್ ಸಿ ಅನ್ವರ್ಥಕ ನಾಮ, ಆಪ್ಷನ್ ಡಿ ಸರ್ವನಾಮ. ಸರಿಯಾದ ಉತ್ತರ ಆಪ್ಷನ್ ಸಿ ಅನ್ವರ್ಥಕ ನಾಮ. ಮೂರನೆಯ ಪ್ರಶ್ನೆ, ಪ್ರಪಂಚದಲ್ಲಿ ಮೊದಲು ನೂರು ಕೋಟಿ ಜನಸಂಖ್ಯೆ ದಾಟಿದ ದೇಶ ಯಾವುದು? Option A Bharat, option B Russia, option C China, option D Australia. ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ.